ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಲಾಸ್ಟ್ ವಿಡಿಯೋದಲ್ಲಿ ಯಾರೋ ನನಗೆ ಹೇಳಿದರು, ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ನಗಾಡಿಕೊಂಡು ವಿಡಿಯೋ ಮಾಡಿಬಿಡ್ತೀರಾ ಅಂತ. ಎಸ್, ನನಗೆ ನಗಾಡ್ದೇ ಇರೋಕ್ಕಾಗಲ್ಲ. ನಾನು ಎನಿ ಟೈಮ್ ನಗಾಡ್ತಾನೆ ಇರ್ತೀನಿ. ಮುಖ ಗಂಟು ಹಾಕ್ಕೊಂಡಿರೋಕ್ಕೆ ನನಗೆ ಬರಲ್ಲ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಇವಾಗ ವೀಡಿಯೋ ಮಾಡ್ತಾ ನನ್ನ ಸ್ಮೈಲ್ ನಾನೇ ನೋಡಿಕೊಂಡು, ಓ ಲಾಸ್ಟ್ ಟೈಮಲ್ಲಿ ಈ ರೀತಿ ಹೇಳಿದ್ರಲ್ಲ ಅಂತ ಅಂದ್ಕೊಂಡು ಇದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಹೌದು, ತುಂಬ ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಇಷ್ಟು ದಿನ ನಾನು ಊರಿಗೆ ಹೋಗಿದ್ದೆ ಹಾಸ್ಪಿಟಲ್ಗೆ. ಆ ಹಾಸ್ಪಿಟಲ್ ವಿಷಯ ಏನಾಯಿತು ಅಂತ ಕೇಳ್ಬೋದು. ಹೌದು, ಹಾಸ್ ಹಾಸ್ಪಿಟಲ್ಗೆ ಹೋಗಿದ್ದು. ಅದು ಟ್ರೀಟ್ಮೆಂಟ್ ನಡೀತಿದೆ, ಅಂದರೆ ಟ್ಯಾಬ್ಲೆಟ್ಗಳು ಕೊಟ್ಟಿದ್ದಾರೆ. ಅದು ಏನು ಜಾಸ್ತಿ ಏನು ಇದಿಲ್ಲ ಅಂದ್ಕೊಂಡು ನಾನು ಆ ವಿಷಯನ ಅಷ್ಟಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಹಾಗೆ ನಾನು ಊರಿಗೆ ಹೋದಾಗ ತುಂಬ ವೀಡಿಯೋಸ್ ಮಾಡಿದ್ದೀನಿ, ಬಟ್ ಅದನ್ನೆಲ್ಲ ಇನ್ನೂ ಎಡಿಟಿಂಗ್ ಮಾಡಿಲ್ಲ. ಎಡಿಟಿಂಗ್ ಮಾಡಾದಮೇಲೆ ನಾನು ಅದನ್ನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಶಾರ್ಟ್ಗಳೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಅಲ್ಲಿ ನೆಟ್ವರ್ಕ್ ಇಲ್ಲದೆ ಇರೋ ಕಾರಣ, ನಮ್ಮ ಹಳ್ಳೀಲಿ ತೀರಾ ಹಳ್ಳಿ, ನೆಟ್ವರ್ಕ್ ಇಲ್ಲ ಅಲ್ಲಿ ಅಮ್ಮ ಮನೆ ಹತ್ರ. ಹಾಗಾಗಿ ವೀಡಿಯೋಸ್ ಹಾಕೋಕ್ಕೆ ಆಗಿಲ್ಲ. ಇದು ಏನಿದು ಇಷ್ಟು ಗಲೀಜು ಅಂತ ಅಂದ್ಕೋಬೇಡಿ. ನನ್ನ ಮಗ ಪೆನ್ನಲ್ಲಿ ಬರೆದು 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 ಆ ರೀತಿ ಮಾಡಿಟ್ಟಿದ್ದಾನೆ. ನಾನು ಡೈಲಿ ಇಲ್ಲೇ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಂಡು ಆ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಇಷ್ಟೊಂದು ಏನೇನೋ ಹಾಕ್ಬಿಟ್ಟಿದ್ದಾರೆ ಅಂತ ಅಂದ್ಕೋಬೇಡಿ. ಎಸ್, ನಾನು ತುಂಬ ಜನ ಕೇಳ್ತಿದ್ರು ನನ್ನ ತಾಳಿ ಸರ, ತಾಳಿ ಸರದ್ದು ಯಾವ ರೀತಿ ಡಿಸೈನ್ ಇದೆ ಅಂತ ತೋರಿಸಿ ಅಂತ, ಅದನ್ನು ಹೇಳೋಕ್ಕೆ ಬಂದಿದ್ದೀನಿ. ಹಾಗೆ ಈ ಸರಿ ಹೋದಾಗ ಇದೊಂದು ಲಕ್ಷ್ಮೀ, ಏನಂತಾರೆ ಇದಕ್ಕೆ, ಲಕ್ಷ್ಮೀ ಪೆಂಡೆಂಟ್. ಹಾಗೆ ಈ ಥರ ಕರಿಮಣಿಯಲ್ಲಿ ಈ ರೀತಿ ಮಾಡಿಸ್ ಈ ರೀತಿ ಮಾಡಿ ನಾವೇ ಆರ್ಡ್ರ್ ಕೊಟ್ಟು ಮಾಡಿಸಿರೋದು ಇದು. ಇದು ಎಷ್ಟು ಗ್ರಾಮ್ ಏನಿದೆ ಅಂತ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ. ತುಂಬ ದಿನದಿಂದ ಕೇಳ್ತಿದ್ರಲ್ಲ ಈ ಕರಿಮಣಿ ಡಿಸೈನ್ ತೋರಿಸಿ ತೋರಿಸಿ ಅಂತ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ಸರಿ ಹಬ್ಬಕ್ಕೆ ಹೋದಾಗ ಇದನ್ನು ಪರ್ಚೇಸ್ ಮಾಡಿದ್ದು. ಹಾಗೆ ಇದನ್ನು ಕೂಡ ತುಂಬ ದಿನದಿಂದ ಕೇಳ್ತಿದ್ರಲ್ವ, ಅದಕ್ಕೋಸ್ಕರ ಆ ಡಿಸೈನ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋಸ್ ಮಾಡ್ತಾಯಿದ್ದೀನಿ. ವೀಡಿಯೋಸು ವೀಡಿಯೋಸ್ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಒಂದು ತಿಂಗಳಾಯಿತು ವೀಡಿಯೋಸ್ ಮಾಡಿದೆ. ಇವತ್ತೊಂದು ಪುಟ್ಟ ವೀಡಿಯೋ ಮಾಡಿ ನಿಮ್ಮ ಜೊತೆ ಈ ಡಿಸೈನ್ನ ಶೇರ್ ಮಾಡ್ಕೊತಾ ಇದ್ದೀನಿ, ಸರಿನಾ? ನಾನು ಈ ಸರಿ ಹಬ್ಬಕ್ಕೆ ಆಲ್ಮೋಸ್ಟ್ ನಾನು ಊರಿಗೆ ಹೋಗೋದೇ ಅಪರೂಪ. ಊರಿಗೆ ಹೋದಾಗೆಲ್ಲ ಏನಾದರೂ ಒಂದು ಪರ್ಚೇಸಿಂಗ್ ಇದ್ದೇ ಇರುತ್ತೆ. ಹಾಗೆ ಈ ಸಾರಿ ಹೋದಾಗ ಒಂದು ಎಷ್ಟೋ ದಿನದಿಂದ ಒಂದು ಚಿಕ್ಕ ಗೋಲ್ಡ್ ಒಂದು ಹಾರ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಈ ಸರಿ ಮಾಡಿಸ್ಕೊಂಬಂದಿದ್ದೀನಿ. ಆ ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲ ಕೇಳ್ಬೋದು ಹಾಸ್ಪಿಟ್ಲ್ ವಿಷಯ ಏನಾಯಿತು ಅಂತ. ಹಾಸ್ಪಿಟಲ್ ವಿಷಯ ಅಂದರೆ ಅದಕ್ಕೆ ಟ್ರೀಟ್ಮೆಂಟ್ ಅಂದರೆ ಟ್ಯಾಬ್ಲೆಟ್ಗಳು ನಡೀತಾ ಇದೆ, ಅಷ್ಟು ಏನು ದೊಡ್ಡ ಪ್ರಾಬ್ಲಮ್ ಏನಿಲ್ಲ. ಅದಕ್ಕೋಸ್ಕರ ನಾನು ಇದ್ರ ಬಗ್ಗೆ ಮತ್ತೆ ಮಾತಾಡಲ್ಲ. ಇವಾಗ ನಾನು ಹಬ್ಬಕ್ಕೆ ಒಂದು ಗೋಲ್ಡ್ ಲಕ್ಷ್ಮೀ ಸರನ ಪರ್ಚೇಸ್ ಮಾಡಿದ್ದೆ, ಅಂದರೆ ಮಾಡ್ಸೋಕ್ಕೆ ಕೊಟ್ಟಿದ್ದು, ಇವಾಗ ತೊಗೊಂಬಂದಿದ್ದೀನಿ. ಅದನ್ನು ನಿಮ್ಮ ಜೊತೆ ಆ ಡಿಸೈನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಹೇಗಿದೆ ಅಂತ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಬನ್ನಿ ನೋಡೋಣ. ಊರಲ್ಲಿ ಇದ್ದಾಗ ನೆಟ್ವರ್ಕ್ ಇಲ್ಲದ ಕಾರಣ ನನಗೆ ವೀಡಿಯೋಸ್ ಹಾಕೋಕ್ಕೆ ಆಗಿಲ್ಲ. ತುಂಬ ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಎಡಿಟ್ ಮಾಡಬೇಕು. ನಿನ್ನೆ ಅಷ್ಟೇ ಬಂದಿರೋದು, ಅದಕ್ಕೂ ಕೂಡ ಟೈಮ್ ಇಲ್ಲ. ಅದಕ್ಕೋಸ್ಕರ ಫ್ರೆಶ್ ಆಗಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ನಾನು ಇವತ್ತು ವೀಡಿಯೋ ಮಾಡಿದ್ದೀನಿ. ಹಾಗೆ ಊರಲ್ಲಿ ತೆಗೆದಂಥ ತುಂಬ ವೀಡಿಯೋಗಳಿದೆ. ಹಾಗೆ ಚಿಕ್ಕ ಚಿಕ್ಕ ಶಾರ್ಟ್ಗಳೆಲ್ಲ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ, ಬಟ್ ನೆಟ್ವರ್ಕ್ ಇಲ್ಲ ಹಳ್ಳಿ ಕಡೆ, ನಮ್ಮ ಹಳ್ಳಿ ಕಡೆ ನೆಟ್ವರ್ಕ್ ಇಲ್ಲ. ಅದಕ್ಕೋಸ್ಕರ ತುಂಬ ದಿನದಿಂದ ವೀಡಿಯೋಸ್ ಹಾಕಿಲ್ಲ. ಹಬ್ಬ ಎಲ್ಲ ಮುಗಿಸ್ಕೊಂಡು ನಿನ್ನೆ ಒಂದು ತಿಂಗಳು ಹಬ್ಬ ಮುಗಿಸ್ಕೊಂಡು ಬಂದಿರೋದು. ಹಾಗೆ ಹಾಸ್ಪಿಟಲ್ಲು ಅದು ಇದು ಅಂದ್ಕೊಂಡು ತುಂಬ ಲೇಟಾಗಿ ವೀಡಿಯೋಸ್ ಕೂಡ ಹಾಕೋಕ್ಕೆ ಆಗಿಲ್ಲ ನನಗೆ. ಅದಕ್ಕೆ ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ನಾನು ವೀಡಿಯೋಸ್ ಮಾಡೋಕ್ಕೆ ಬಂದಿದ್ದೀನಿ. ನಾನು ತುಂಬ ಸರಿ ಇದು ತಾಳಿ ಸರನ ಹಾಕಿದಾಗ ಡಿಸೈನ್ನ ತೋರಿಸಿ ತೋರಿಸಿ ಅಂತ ತುಂಬ ಜನ ಕೇಳಿದರು. ಅದಕ್ಕೋಸ್ಕರ ನಾನು ಇನ್ನೂ ವೀಡಿಯೋದಲ್ಲಿ ಹಾಕಿರಲಿಲ್ಲ ಬೇಡ ಅಂತ. ಅದನ್ನು ಕೂಡ ಇವತ್ತು ವೀಡಿಯೋದಲ್ಲಿ ತೋರಿಸೋಣ ಅಂದ್ಕೊಂಡು ಇದನ್ನು ಕೂಡ ಸೇರಿಸಿ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಈ ಡಿಸೈನ್ ಜಾಸ್ತಿ, ಯಾ ಯಾರ್ಯಾರು ತುಂಬ ಜನ ಇದೇ ಡಿಸೈನ್ ಮಾಡ್ತಾರೆ. ತುಂಬ ಕಡೆ ಹೇಗಂದರೆ ಚೈನು ಫುಲ್ಲು ಚೈನ್ ಪೀಸಲ್ಲಿ ಕರಿಮಣಿ ಇರಲ್ಲ, ಆ ರೀತಿ ಡಿಸೈನ್ ಮಾಡ್ತಾರೆ. ಬಟ್ ನಮ್ಮ ಕಡೆ ಕರಿಮಣಿ ಜಾಸ್ತಿ ಇರಬೇಕು ಅಂತಾರೆ. ಬಟ್ ಇದರಲ್ಲೇ ತುಂಬ ಕಡಿಮೆ ಇದೆ ಅಂತ ಹೇಳ್ತಿದ್ದಾರೆ ನಮ್ಮ ಕಡೆ. ಇನ್ನೂ ಜಾಸ್ತಿ ಕರಿಮಣಿ ಹಾಕ್ತಾರೆ. ಡಿಸೈನ್ ಕರೆಕ್ಟಾಗಿ ಕಾಣ್ತಿಲ್ಲ ಅಂದರೆ ನಾನು ಸೈಡಲ್ಲಿ ತೋರಿಸಿರ್ತೀನಿ, ನನಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಹಿಡಿದ್ರೆ ನಿಮಗೆ ಕಾಣುತ್ತೆ ಅಂತ. ನೋಡಿ, ಇದು ಇದು ಹಳೇದು, ನಾನು ಇವಾಗ ಮಾಡಿಸಿರೋದು ಬೇರೆ. ಇದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಒಂದೆರಡು ವೀಡಿಯೋ ಶಾರ್ಟ್ಗಳಲ್ಲಿ ಈ ಇದನ್ನು ಹಾಕಿದಾಗ ತುಂಬ ಜನ ಕೇಳೋರು, ಕರಿಮಣಿ ಯಾವ ರೀತಿ ಇದೆ ತೋರಿಸಿ ತೋರಿಸಿ ಡಿಸೈನ್ ತೋರಿಸಿ ಅಂತ ಹೇಳೋರು. ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಅದೇ ಹೇಳಿದ್ನಲ್ಲ, ನಿಮಗೆ ಕರೆಕ್ಟಾಗಿ ಕಾಣಿಸಿಲ್ಲ ಅಂದರೆ ನಾನು ಸೈಡಲ್ಲಿ ತೋರಿಸಿರ್ತೀನಿ. ಹಾಗೆ ಈ ಡಿಸೈನ್ ಬಂದುಬಿಟ್ಟು ಕರಿಮಣಿಗೆ ಗೋಲ್ಡ್ ಕ್ಯಾಪ್ ಬಂದಿದೆ. ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣುವಂಥದ್ದು ಇದು ಕಾಣಿಸ್ತಾ ಇದೆ ಅನ್ಕೋತೀನಿ ನೋಡಿ. ಇದು ಲೆಂತ್ ನಾನು ಹಾಕಿ ತೋರಿಸ್ತೀನಿ ಎಷ್ಟು ಬರುತ್ತೆ ಅಂತ. ಲೆಂತು ಇಷ್ಟು, ಒಂದು ಕೈ ಅರ್ಧ ಅಷ್ಟು ಬರುತ್ತೆ. ಹಾಗೆ ಲಾಂಗ್ ಎಷ್ಟು ಬರುತ್ತೆ ಅಂತ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ ಫುಲ್ಲು. ಅದಾದ ಮೇಲೆ ಇವಾಗ ಮಾಡಿಸ್ಕೊಂಬಂದಿರೋದು ನಾನು ಶಾರ್ಟಲ್ಲಿ ಹಾಕಿದ್ದೆ. ಇದನ್ನು ಕೂಡ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ, ನೀವು ಇದನ್ನು ಈ ಕರಿಮಣಿನ ತೋರಿಸಿ ಅಂತ ಹೇಳಿದರೆ ಅದ್ರ ಜೊತೆ ಇದನ್ನು ತೋರಿಸೋಣ ಅಂದ್ಕೊಂಡು ಯಾರಿಗಾದರೂ ಈ ಡಿಸೈನ್ ಇಷ್ಟ ಆದರೆ ನೀವು ಕೂಡ ಮಾಡಿಸ್ಕೊಳ್ಳಿ. ನಾನು ಈ ಇದನ್ನು ಮಾಡಿಸಾದ್ಮೇಲೆ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಅಂತೆ. ನಿನ್ನೆ ಏನೋ ನೈಂಟಿ ಸೆವೆನ್ ಏನೋ ಆಗಿದೆ ಅಂತ ಹೇಳ್ತಿದ್ರು ನಮ್ಮಮ್ಮ. ಬಟ್ ನಾನು ಮಾಡಿಸುವಾಗ ಸ್ವಲ್ಪ ಕಡಿಮೆ ಇತ್ತು, ಏಯ್ಟಿ ನೈನ್ ಏನೋ ಇತ್ತು, ಅರೌಂಡು ಏಯ್ಟಿ ನೈನು ಅಲ್ಲ ಅಂದ್ಕೋತೀನಿ. ಕರೆಕ್ಟಾಗಿ ನೋಡೋಣ ಬಿಲ್ಲಲ್ಲಿ ಎಷ್ಟಿದೆ ಅಂತ ನೋಡಿ. ಈ ರೀತಿ ನಾನು ಡಿಸೈನ್ ಮಾಡಿಸಿರೋದು. ಇದನ್ನು ನಾನು ಲಾಕೆಟ್ ನೋಡಿ ಬಂದಿದ್ದೆ, ಬಟ್ ಮೇಲ್ಗಡೆ ಬೇರೆ ಥರ ಚೈನ್ ಇತ್ತು, ಮರೂನ್ ಕಲರು ಮಣಿ, ಅದ್ರ ಜೊತೆ ಗೋಲ್ಡ್ದು ಮಣಿಗಳಿತ್ತು. ಬಟ್ ಅದನ್ನು ಫುಲ್ಲು ಮಾಡಿಸ್ಕೋಬೇಕು ಅಂದರೆ ಒಂದು ಏಯ್ಟಿ ಫೈವ್ ತೌಸಂಡ್ ಆಗುತ್ತೆ ಅಂತ ಅಂದರು. ಬಟ್ ಅಷ್ಟೊಂದು ಬಜೆಟ್ ಇರಲಿಲ್ಲ. ಅದಕ್ಕೆ ಸದ್ಯಕ್ಕೆ ನನ್ನ ಈ ಕಿವಿ ಡಿಸೈನ್ಗೆ ಮ್ಯಾಚ್ ಆಗೋ ಥರ ನಾನು ಇದನ್ನು ಮಾಡಿಸ್ಕೊಂಡಿದ್ದೀನಿ. ಇಲ್ಲಿ ಬೇರೆ ಥರ ಮರೂನ್ ಕಲರ್ ಮಣಿ ಇತ್ತು, ಬಟ್ ನಾನು ಕರಿಮಣಿನ ಹಾಕ್ಸ್ಬಿಟ್ಟು ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಇದು ನಾಲ್ಕು ಗ್ರಾಮ್ ಇದೆ. ಇದು ಎರಡೆಳೆ ಕರಿಮಣಿ. ಇದು ಬಂದುಬಿಟ್ಟು ಎಂಟು ಗ್ರಾಮ್ ಇದೆ, ಎರಡೆಳೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಡಿಮೆಲೇ ಆಗಲಿ ಅಂದ್ಕೊಂಡು ಇಷ್ಟನ್ನು ಮಾಡಿಸಿರೋದು. ಫುಲ್ಲು ನಾನು ಮೊದಲು ನೋಡಿದ ಡಿಸೈನು ಮೇಲ್ಗಡೆ ಚೈನ್ಗೆ ಏಯ್ಟಿ ಫೈವ್ ತೌಸಂಡ್ ಆಗುತ್ತೆ ಅಂದರು. ಅದಕ್ಕೋಸ್ಕರ ನಾನು ಇದಿಷ್ಟೂ ಒಂದು ಒನ್ ಲ್ಯಾಕ್ ಅರೌಂಡಿಂಗ್ ಅಷ್ಟರಲ್ಲಿ ಮುಗಿಸ್ಬೇಕು ಅಂದ್ಕೊಂಡು ಈ ರೀತಿ ಮಾಡಿಸಿರೋದು. ಬಟ್ ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಡಿಸೈನ್ ಯಾರಿಗೆ ಇಷ್ಟ ಆಯಿತು, ಚೆನ್ನಾಗಿದೆಯಾ ಅಂತ ಒಂದು ಕಮೆಂಟ್ ಮಾಡಿ. ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಆಗಲ್ಲ ಇದು, ಈ ರೀತಿ ತೆಗೆದುಬಿಟ್ಟು ಹಾಕಬೇಕು. ನೋಡಿದ್ರಲ್ಲ, ಈ ರೀತಿ ಈ ರೀತಿ. ಬಟ್ ಇದು ನನ್ನ ಡೈಲಿ ವೇರ್ಗೆ ನಾನು ಇದು ಮಾಡಿಸಿರೋದು. ಇದಕ್ಕೆ ಚಿಪ್ ಹಾಕ್ ಎರಡು ಚಿಪ್ಪನ್ನು ಹಾಕಿಸ್ಬೇಕು ಅಂದ್ಕೊಂಡು ಹೋಗಿದ್ದು. ಬಟ್ ಇದನ್ನು ನೋಡಿ ನನಗೆ ಇಷ್ಟ ಆಗಿರೋದಕ್ಕೆ ಇದನ್ನು ಮಾಡಿಸ್ಕೊಂಡೆ. ನೋಡಿದರೆ ಇದು ಇಷ್ಟು ಲೆಂತ್ ಬರುತ್ತೆ. ನಂದು ಇನ್ನೊಂದು ಗೋಲ್ಡ್ ಹಾರವಿದೆ, ಅದು ಇಷ್ಟು ಬರುತ್ತೆ. ಅದನ್ನೆಲ್ಲ ನಾನು ತೋರಿಸ್ತಾ ಇಲ್ಲ. ಅದನ್ನೆಲ್ಲ ತೋರಿಸ್ತಾ ಇದ್ದರೆ ಗೋಲ್ಡನ್ನ ಶೋ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀರ. ಬಟ್ ಟೈಮ್ ಬಂದಾಗ ನಾನು ತೋರಿಸ್ತೀನಿ. ಅವೆಲ್ಲ ಇವಾಗ ಇಲ್ಲಿ ಇಲ್ಲ, ಊರಲ್ಲಿ ಇಟ್ಟಿದ್ದೀನಿ. ಜಸ್ಟ್ ಇದೆರಡನ್ನ ನಾನು ತೊಗೊಂಬಂದಿದ್ದೀನಿ. ನೋಡಿ ಇದು ಯಾವ ರೀತಿ ಕಾಣಿಸುತ್ತೆ ಅಂತ. ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಇಷ್ಟ ಆಯಿತು ಡಿಸೈನು ಏನಾದರೂ ಲೈಕ್ ಆದರೆ ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ಹೌದಲ್ವಾ ನಾನು ಮಾಡಿಸ್ಕೊಂಡಿರೋದು ಚೆನ್ನಾಗಿದೆ ಅಂತ ಅನಿಸುತ್ತೆ. ನೋಡಿದ್ರಲ್ಲ, ಇದು ನನಗೆ ತುಂಬ ಇಷ್ಟಪಟ್ಟು ಮಾಡಿಸಿರೋದು ಅಂತಲೇ ಹೇಳ್ಬೋದು. ನಾನು ಇದನ್ನು ಯಾವ ರೀತಿ ನೋಡಿ, ಹಾಂ ಈ ರೀತಿ ಇವಾಗ ಕರೆಕ್ಟಾಗಿ ಕಾಣುತ್ತೆ ಅಲ್ವಾ, ಈ ರೀತಿ ಮಾಡಿಸಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಜಾಸ್ತಿ ವೇಟ್ ಇಲ್ಲ ಇದು, ಬಟ್ಟು ಇದು ಹೆವಿ ಇಲ್ಲ. ಈ ಪೆಂಡೆಂಟು ಹೆವಿ ಇದೆ, ನಾಲ್ಕು ಗ್ರಾಮ್ ಇದೆ, ರಫ್ ಆ್ಯಂಡ್ ಟಫ್ ಅಂತಲೇ ಹೇಳ್ಬೋದು. ಇನ್ನು ನೀವು ಇನ್ನು ಮೂರು ಗ್ರಾಮ್ ಕೂಡ ಮಾಡಿಸ್ಬೋದು. ಎರಡು ಗ್ರಾಮು ಅಂದರೆ ತುಂಬ ಇಷ್ಟೇ ಚಿಕ್ಕದಾಗಿ ಬರುತ್ತೆ. ಮೂರರಿಂದ ನಾಲ್ಕು ಗ್ರಾಮೆಲ್ಲ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಸ್ವಲ್ಪ ದಪ್ಪ ಇರೋರು ಇದನ್ನು ಸ್ವಲ್ಪ ಜಾಸ್ತಿ ನಾಲ್ಕೈದು ಗ್ರಾಮಲ್ಲಿ ಐದು ಗ್ರಾಮಲ್ಲೆಲ್ಲ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ನನ್ನ ಇವಾಗ ನನಗೆ ಇಷ್ಟು ಸಾಕು, ನಾಲ್ಕು ಗ್ರಾಮ್ ಬಜೆಟ್ ವೈಸ್ ಹೋದರೂ ಸಾಕು. ಹಾಗೆ ನನ್ನ ಬಾಡಿಗೆ ಇಷ್ಟಿದ್ದರೆ ಓಕೆ, ಲುಕ್ಕಾಗಿ ಕಾಣಿಸುತ್ತೆ ಅಂದ್ಕೊಂಡು ನಾನು ಮಾಡಿಸಿರೋದು. ಹಾಗೆ ಬಜೆಟ್ ನೋಡಿಕೊಂಡು ಕೂಡ ನಾನು ಮಾಡಿಸಿರೋದು. ಇನ್ನೂ ಹೆವಿ ಇದ್ದರೂ ಪರವಾಗಿರಲಿಲ್ಲ, ದಪ್ಪ ಸಣ್ಣ ಈ ರೀತಿ ಏನಿಲ್ಲ. ಇಷ್ಟರಲ್ಲೇ ಮಾಡಿಸ್ಬೇಕು ಅಂದ್ಕೊಂಡು ನಾನು ನಾಲ್ಕು ಗ್ರಾಮ್ಗೆ ಮಾಡಿಸಿದ್ದೀನಿ. ಇನ್ನು ಇದು ಮೊದಲೇ ಮದುವೆ ಟೈಮಲ್ಲೇ ಮಾಡಿಸಿರೋದು. ನಾಲ್ಕು ವರ್ಷ ಆಯಿತು ಇದನ್ನು ಮಾಡಿಸಿ. ಇದನ್ನು ಕೂಡ ಅಷ್ಟೇ ಮದುವೆಲೇ ಮಾಡಿಸಿದ್ದು. ನೋಡಿದ್ರಲ್ಲ, ಇದು ಸಿಂಪಲ್ಲಾಗಿ ಎಷ್ಟು ಲುಕ್ಕಾಗಿ ಕಾಣಿಸುತ್ತೆ ಅಂದರೆ, ನಾನು ಇವಾಗ ಅನ್ಕೋತೀನಿ ನನ್ನ ಹತ್ರ ಬಜೆಟ್ ಕಡಿಮೆ ಇದೆ ಅಂದ್ಕೊಂಡು ಈ ರೀತಿ ಕರಿಮಣಿನ ಗೋಲ್ಡಲ್ಲಿ ಜಸ್ಟ್ ತಂತಿಲಿ ಮಾಡಿಸಿದ್ದು. ಬಟ್ ಇವಾಗ ನೋಡ್ತಾ ಇದ್ದರೆ ತುಂಬಾ ಲುಕ್ಕಾಗಿ ಕಾಣಿಸುತ್ತೆ, ತುಂಬಾ ಒಳ್ಳೆಯದಾಯಿತು ನಾನು ಈ ರೀತಿ ಮಾಡಿಸಿದ್ದು ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಇನ್ನೇನಾದರೂ ಡೀಟೇಲ್ಸ್, ಇದು ನೈನ್ ಒನ್ ಸಿಕ್ಸು, ಇದು ನೈನ್ ಒನ್ ಸಿಕ್ಸು. ಇದನ್ನು ನಾನು ಕೆ ಡಿ ಎಮ್ಮಲ್ಲಿ ಮಾಡಿಸಿದ್ದೀನಿ. ಯಾಕಂದರೆ ನೈನ್ ಒನ್ ಸಿಕ್ಸು ತುಂಬ ರೇಟು ಜಾಸ್ತಿ ಅಂತ. ಇದಕ್ಕೆ ಇದಕ್ಕೆ ಗೋಲ್ಡ್ ನೋಡಿ, ಇದು ಎಲ್ಲೋ ಗೋಲ್ಡ್ ಥರ ಕಾಣಿಸ್ತಾ ಇದೆ. ಇದು ಮಾಮೂಲಿ ನೈನ್ ಒನ್ ಸಿಕ್ಸ್. ಈ ರೀತಿ ಇದನ್ನು ತೋರಿಸ್ಬಾರ್ದು ಕರಿಮಣಿನ ಅಂತ ಹೇಳ್ತಾರೆ, ಬಟ್ ನಾನು ತೋರಿಸಿದ್ದೀನಿ. ದೇವ್ರ ಮೇಲೆ ಭಾರ ಹಾಕಿ ಯಾರ್ದು ಕಣ್ಣು ಬೀಳದೇ ಇರಲಿ ಅಂತ ಅನ್ಕೋತೀನಿ. ಯಾವತ್ತೂ ತಾಳಿ ಚೀಪನ್ನ ಇದನ್ನು ತಾಳಿನ ಕಾಣಿಸ್ಬಾರ್ದು, ತೋರ ಕಾಣೋ ಥರ ಹಾಕಬಾರ್ದು ಅಂತಾರೆ. ಜಸ್ಟ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಈ ರೀತಿ ಹಾಕಿದ್ದು ಅಷ್ಟೇ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ, ಹಾಗೆ ಈ ಡಿಸೈನ್ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಡಿಸೈನ್ ಹೇಗಿದೆ ಅಂತ ಒಂದು ಕಮೆಂಟ್ ಮಾಡಿ. ವೀಡಿಯೋಸ್ ಮಾಡೋಕ್ಕೆ ಟೈಮೇ ಇರಲಿಲ್ಲ ಊರಿಗೆ ಹೋದಾಗ. ಇಷ್ಟರ ಮೇಲೆ ನಾನು ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದ್ಕೊಂಡಿದ್ದೀನಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟರ ಮೇಲೆ ನಾನು ವೀಡಿಯೋಸ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ವ್ಯೂಸು ಹಾಗೆ ಎಲ್ಲ ಡೌನ್ ಆಗಿಬಿಟ್ಟಿದೆ ವೀಡಿಯೋಸ್ ಅಪ್ಲೋಡ್ ಮಾಡ್ದೇ. ತುಂಬ ಒಂದು ಮಂತ್ ಆಯಿತು. ಇಷ್ಟರ ಮೇಲೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರಾ, thank you so much. ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.